ನನ್ನ ನೆಚ್ಚಿನ ಎಲ್ಲ ಚಂದಾದಾರರಿಗೂ ನಮಸ್ಕಾರ ಸ್ನೇಹಿತರೆ. ಗ್ಯಾರಂಟಿ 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 ಇವತ್ತು ರಾಜ್ಯ ಸರ್ಕಾರದಲ್ಲಿನ ಗ್ಯಾರಂಟಿ ಎಫೆಕ್ಟ್ ಎಷ್ಟರ ಮಟ್ಟಿಗೆ ಸದ್ದು ಮಾಡ್ತಾ ಇದೆ ಅಂತಂದ್ರೆ ಸರ್ಕಾರದ ಬೊಕ್ಕಸದಲ್ಲಿ ಹಣ ಇಲ್ವಾ ಅನ್ನುವಂಥ ಪ್ರಶ್ನೆ ನಿರ್ಮಾಣ ಆಗ್ತಾ ಇದೆ. ಅದಕ್ಕೆ ಪುಷ್ಟಿ ನೀಡುವಂತೆ ಇವತ್ತು ಎಲ್ಲದರ ದರಗಳು ಹೆಚ್ಚಾಗಿವೆ. ಹಾಲಿನ ದರ ಆಗಿರಬಹುದು, ಪೆಟ್ರೋಲ್ ಡೀಸೆಲ್ ದರ ಆಗಿರಬಹುದು, ವಿದ್ಯುತ್ ದರ ಆಗಿರಬಹುದು, ಇನ್ನಿತರ ಕಾಳು ಕಡ್ಡಿ ಕಸ ಎಲ್ಲದರ ದರ ಇವತ್ತು ಹೆಚ್ಚಳ ಆಗ್ತಾ ಇದೆ. ಅದರ ಬೆನ್ನಲ್ಲಿ ಅನುದಾನದ ಕೊರತೆಯೂ ಕೂಡ ಎದುರಾಗ್ತಾ ಇದೆ. ಇದಕ್ಕೆ ಪುಷ್ಟಿ ನೀಡುವಂತೆ ಇವತ್ತು ಅಂದ್ರೆ ಇಂದಿನಿಂದ ನೋಡಿ, ಕರಗ ಕರಗ ಮಹೋತ್ಸವ, ವಿಶ್ವವಿಖ್ಯಾತ ಕರಗ ಮಹೋತ್ಸವ ಎರಡ್ ಸಾವಿರದ ಇಪ್ಪತ್ತೈದು. ಇದಕ್ಕೆ ಸಾಕಷ್ಟು ಜನ ಬೇರೆ ಬೇರೆ ಜಿಲ್ಲೆಯಿಂದ, ಬೇರೆ ಬೇರೆ ರಾಜ್ಯದಿಂದ, ಅನೇಕ ಕಡೆಗಳಿಂದ ಸಾಕಷ್ಟು ಜನ ನಿರೀಕ್ಷೆಗೂ ಮೀರಿ ಸೇರ್ತಾರೆ. ಅಂದ್ರೆ ಪೊಲೀಸ್ ಬಂದೋಬಸ್ತ್ ಮಾಡೋದಕ್ಕೆ ಕಷ್ಟ ಆಗುತ್ತೆ, ಅಷ್ಟರ ಮಟ್ಟಿಗೆ ಜನ ಸೇರ್ತಾರೆ. ಇಂತಹ ಸಂದರ್ಭದಲ್ಲಿ ಸರ್ಕಾರದ ವತಿಯಿಂದ ಅಲ್ಲಿ ಮುನ್ನೆಚ್ಚರಿಕೆ ಕ್ರಮವನ್ನು ತೆಗೆದುಕೊಳ್ಳುವಂಥದ್ದು ಆಗಬೇಕು. ಜೊತೆಗೆ ಕರಗ ಮಹೋತ್ಸವಕ್ಕೆ ಹಣವನ್ನೂ ಕೂಡ ಒದಗಿಸಬೇಕು. ಆದರೆ ಹಣವನ್ನ ಒದಗಿಸದಾಗದಷ್ಟು ಸರ್ಕಾರ ಬಡವಾಯ್ತಾ? ಸರ್ಕಾರದ ಬೊಕ್ಕಸದಲ್ಲಿ ಹಣವೇ ಇಲ್ವಾ? ಹಣವನ್ನ ಕೊಡೋದಕ್ಕೆ ಹಿಂದೇಟು ಹಾಕ್ತಿದ್ದಾರಾ? ಈ ರೀತಿಯಾಗಿ ಸಾಕಷ್ಟು ಆರೋಪಗಳು ಕೇಳಿ ಬರ್ತಾ ಇದೆ. ಪ್ರತಿ ವರ್ಷದಂತೆ ಈ ವರ್ಷ ಬಿಬಿಎಂಪಿ ಅನುದಾನ ನೀಡುತ್ತೆ. ಆದರೆ ಈ ಬಾರಿ ಕರಗ ಮಹೋತ್ಸವಕ್ಕೆ ಸರ್ಕಾರ ಒಂದೂವರೆ ಕೋಟಿ ಹಣವನ್ನು ಕೂಡ ಮೀಸಲಿಟ್ಟಿದೆ. ಆದರೂ ಈವರೆಗೂ ಈ ಹಣವನ್ನ ಬಿಡುಗಡೆ ಮಾಡಿಲ್ಲ. ಹಣವನ್ನ ಖರ್ಚು ಮಾಡ್ತಿದ್ದೀವಿ, ಈಗಾಗಲೇ ಅರವತ್ತು ಲಕ್ಷ ನಮ್ಮ ಕೈಯಿಂದನೇ ಹಾಕಿದ್ದೀವಿ, ಆದರೂ ಕೂಡ ಹಣವನ್ನ ಬಿಡುಗಡೆ ಮಾಡಿಲ್ಲ ಅಂತ ಹೇಳಿ ಧರ್ಮರಾಯಸ್ವಾಮಿ ದೇವಾಲಯದ ವ್ಯವಸ್ಥಾಪನಾ ಮಂಡಳಿ ಅಧ್ಯಕ್ಷರು ಈಗಾಗಲೇ ಆರೋಪವನ್ನ ಮಾಡಿದ್ದಾರೆ. ಆದರೆ D C M D K Shivakumar ಹಣವನ್ನು ನಾವು ಕೊಟ್ಟಿದ್ದೇವೆ, ಮೀಸಲಿಟ್ಟಿದ್ದೇವೆ, ಅನುದಾನವನ್ನ ಕೊಟ್ಟಿದ್ದೇವೆ, ಆದರೆ ಇದು ಅವರಿಗೆ ಸೇರ್ತಾ ಇಲ್ಲ ಅಂತಂದ್ರೆ ಇಲ್ಲಿ ಕಮಿಟಿಯಲ್ಲಿ ಒಗ್ಗಟ್ಟಿಲ್ಲ, ಅವರವರೇ ಕಿತ್ತಾಡುತ್ತಿದ್ದಾರೆ ಅನ್ನುವಂಥ ಹೇಳಿಕೆಯನ್ನ ಕೊಡ್ತಿದ್ದಾರೆ. ಒಟ್ಟಲ್ಲಿ ಸರ್ಕಾರದ ಬೊಕ್ಕಸದಲ್ಲಿ ಹಣವಿಲ್ವಾ, ಅಥವಾ ಹಣವನ್ನ ಇಟ್ಟಿದ್ದರೂ ಅನುದಾನವಾಗಿ ಇಟ್ಟಿದ್ದರೂ ಕೂಡ ಅವರ ಕೈ ಸೇರುತ್ತಿಲ್ವಾ, ಸರ್ಕಾರವೇ ಹಣವನ್ನ ಬಿಡುಗಡೆ ಮಾಡುತ್ತಿಲ್ವಾ, ಕಮಿಟಿಯ ಒಗ್ಗಟ್ಟಿನ ನೆಪ ಹೇಳಿ ಅವರಿಗೆ ತೊಂದರೆಯನ್ನು ಕೊಡುತ್ತಿದ್ದಾರಾ? ಈ ಬಾರಿ ಕೈಯಿಂದಲೇ ಅಷ್ಟೊಂದು ಖರ್ಚಾದ್ರೂ ಕೂಡ ಹಣವನ್ನ ಯಾಕೆ ಬಿಡುಗಡೆ ಮಾಡಿಲ್ಲ? ಸರ್ಕಾರದ ಬೊಕ್ಕಸದಲ್ಲಿ ಹಣವಿಲ್ವಾ? ಸರ್ಕಾರದ ಬೊಕ್ಕಸದಲ್ಲಿ ಹಣವಿಲ್ವಾ? ಸರ್ಕಾರದ ಬೊಕ್ಕಸದಲ್ಲಿ ಹಣವಿಲ್ವಾ ಅನ್ನುವಂಥ ಪ್ರಶ್ನೆ ಇಲ್ಲಿ ನಿರ್ಮಾಣ ಆಗುತ್ತೆ. ಧನ್ಯವಾದ.